ಜನಪ್ರಿಯ ನಾಯಕರು ಇವತ್ತು ಇಡೀ ಕರ್ನಾಟಕದಲ್ಲಿ ನಮ್ಮ ನಿಮ್ಮೆಲ್ಲರ ಯುವ ಕಣ್ಮಣಿ ಬಹುಶಃ ಇವತ್ತು ನಾನು ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ ಮೂರು ಸಾರಿ ನಿಖಿಲನ್ನ ಸೋತಿದ್ರು ಕೂಡ ನಮ್ಮ ಪಕ್ಷ ರಾಜ್ಯವನ್ನ ಆಡಳಿತ ಆಡಳಿತ ಮಾಡಿರ್ತಕ್ಕಂಥ ಪಕ್ಷ ದೇಶವನ್ನ ಆಡಳಿತ ಮಾಡಿರ್ತಕ್ಕಂಥ ಪಕ್ಷ ಹಾಗಾಗಿ ನಮಗೆ ಸೋಲು ಅನ್ನುವಂಥದ್ದು ಏನು ಬಹಳ ಪ್ರಮುಖವಾದಂತಹ ಪಾತ್ರ ವಹಿಸೋದಿಲ್ಲ ಹಾಗಾಗಿ ನಮ್ಮ ನಾಯಕರು ಇವತ್ತು ರಾಣ ಬೇಟೆಗಾರರಾಗಿ ಇಡೀ ರಾಜ್ಯವನ್ನ ಸುತ್ತಿ ಪಕ್ಷ ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅವರ ಜೊತೆಯಲ್ಲಿ ಹೆಚ್ಚುಗಳನ್ನ ಹಾಕುವಂತ ಕೆಲಸವನ್ನ ಪಕ್ಷ ಕಟ್ಟುವಂತ ಕೆಲಸವನ್ನ ಮುಂದಿನ ಈಗ ಮುರಳಿ ಅವರು ಹಾಗೆ ಕೋಲಾರ ಚಿಕ್ಕಬಳ್ಳಾಪುರ ಹನ್ನೊಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳು ಗೆಂದ್ರೆ ವಿಧಾನಸೌಧದಲ್ಲಿ ಯಾವ ಸರ್ಕಾರ ಸರ್ಕಾರ ಹಾಗಾಗಿ ಆ ಕೆಲಸವನ್ನ ಮಾಡುವಂತ ಸಂಕಲ್ಪವನ್ನ ಇವತ್ತು ನಾವು ಮಾಡಬೇಕಾಗಿದೆ ಇವತ್ತು ನನಗೆ ಐವತ್ತೇಳು ವರ್ಷ ನನ್ನ ಐವತ್ತೇಳು ವರ್ಷದಲ್ಲಿ ಮೂವತ್ತಾರು ವರ್ಷ ನಾನು ರಾಜಕಾರಣ ಮಾಡ್ಕೊಂಡು ಬಂದಿದ್ದೇನೆ ಮೂವತ್ತಾರು ವರ್ಷ ನಾನು ರಾಜಕಾರಣ ಮಾಡಿದ್ದೇನೆ ಅದರಲ್ಲಿ ಹದಿನಾರು ವರ್ಷ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ರಾಜಕಾರಣ ಮಾಡಿದ್ದೇನೆ ಮತ್ತು ಬೆಂಗಳೂರಿನಲ್ಲಿ ಇಪ್ಪತ್ತು ವರ್ಷ ರಾಜಕಾರಣ ಮಾಡಿದ್ದೇನೆ ನಾನು ಯಾಕೆ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ ನನ್ನ ಮೂವತ್ತಾರು ವರ್ಷದ ರಾಜಕಾರಣದಲ್ಲಿ ಬಹುಶಃ ಇಂತ ಒಂದು ಕೆಟ್ಟ ಸರ್ಕಾರವನ್ನು ನಾನು ಯಾವತ್ತು ಕೂಡ ಕೆಟ್ಟ ನಾನು ಕೂಡ ಜನರಿಗೆ ಎಷ್ಟು ಬಹಳ ಒಂದು ಸುಲಭದ ರೀತಿಯಲ್ಲಿ ಒಂದು ವಂಚನೆ ಮಾಡಿ ಇವತ್ತು ಗ್ಯಾರಂಟಿಗಳನ್ನ ತೋರಿಸಿ ಇವತ್ತು ಅಧಿಕಾರಕ್ಕೆ ಬಂದಿರತಕ್ಕಂಥ ಸರ್ಕಾರ ಇದು ಇವತ್ತು ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಅಕ್ಕಿ ಕೊಡ್ತೀವಿ ಅಂತ ವಿದ್ಯುತ್ ಫ್ರೀ ಅಂತ ಬಸ್ ಫ್ರೀ ಅಂತ ಮತ್ತು ನಿರುದ್ಯೋಗಿಗಳಿಗೆ ಡಿಪ್ಲೊಮಾ ಓದಿರ್ತಕ್ಕಂಥವ್ರಿಗೆ ಸಾವಿರದ ಐನೂರು ಮತ್ತು ಡಿಗ್ರಿ ಮಾಡಿರ್ತಕ್ಕಂಥವ್ರಿಗೆ ಮೂರ್ ಸಾವಿರ ಅಂತ ಹೇಳಿ ಸುಳ್ಳು ಹೇಳ್ಕೊಂಡು ಬಂದಿರ್ತಕ್ಕಂಥದ್ದು ಇವತ್ತು ನಾನು ನಮ್ಮ ಮಂತ್ರಿಗಳಿಗೆ ಕೇಳ್ತೇನೆ ಇವತ್ತು ನೀವು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಡಿಪ್ಲೊಮಾ ಮಾಡಿರ್ತಕ್ಕಂಥವ್ರಿಗೆ ಎಷ್ಟು ಜನಕ್ಕೆ ನೀವು ಕೊಡ್ತಾ ಇದ್ದೀರಾ ಸಾವಿರದ ಐನೂರು ನೀವು ಬರ್ಬೇಕು ಬಹುಶಃ ಅವರು ಊರಲ್ಲಿ ಇಲ್ಲ ಅಂತ ಗೊತ್ತಾಯ್ತು ನನಗೆ ಅವ್ರು ಬಂದ ಮೇಲೆ ಇದಕ್ಕೆ ಒಂದು ತಾವು ಕೊಡಬೇಕು ಸ್ಪಷ್ಟನೆ ಕೊಡಬೇಕು ಡಿಗ್ರಿ ಹೋಲ್ಡರ್ಸ್ ಡಿಗ್ರಿ ಡಿಗ್ರಿ ಓಲ್ಡರ್ಸ್ಗೆ ಎಷ್ಟು ಜನಕ್ಕೆ ನೀವು ಮೂರು ಸಾವಿರ ಕೊಡ್ತಾ ಇದ್ದೀರಾ ಕೂಡ ಹೇಳ್ಬೇಕು ಅದರ ಜೊತೆಗೆ ಜಿಲ್ಲೆಯಲ್ಲಿ ಯುವಕರಿಗೆ ಇವತ್ತು ಏನಾಗ್ತಾ ಇದೆ ಅನ್ನುವಂಥದ್ದನ್ನ ಹೇಳ್ಬೇಕು ಬಹುಶಃ ಇವತ್ತು ಈ ಗ್ಯಾರಂಟಿಗಳು ತರಾತುರಿಯಲ್ಲಿ ಮಾಡಿರ್ತಕ್ಕಂಥದ್ದು ಇವತ್ತು ಯಾವುದೇ ಒಂದು ಯೋಜನೆಯನ್ನ ತಂದಾಗ ಈ ಯೋಜನೆಗೆ ಎಷ್ಟು ಖರ್ಚಾಗುತ್ತೆ ಇದು ಎಲ್ಲಿಂದ ತರಬೇಕು ಏನೂ ಇಲ್ಲ ಜನರನ್ನ ವಂಚನೆ ಮಾಡಬೇಕು ಅಂತ ಹೇಳಿ ಮೋಸ ಮಾಡಿ ಸುಳ್ಳು ಹೇಳಿ ಇವತ್ತು ಎಪ್ಪತ್ತೆರಡು ಸಾವಿರ ಕೋಟಿ ಬೇಕಾಗಿತ್ತು ಇವರ ಗ್ಯಾರಂಟಿಗಳಿಗೆ ಕರ್ನಾಟಕ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟರು ಏನಂತ ಸೂಚನೆಯನ್ನು ಕೊಟ್ಟರು ನಮ್ಮ ಕೈಲಿ ಕೊಡೋಕೆ ಆಗ್ತಾ ಇಲ್ಲ ದುಡ್ಡು ನೀವು ಹೇಗಾದ್ರೂ ಮಾಡಿ ಈ ಬಿ ಪಿ ಎಲ್ ಕಾರ್ಡ್ಗಳನ್ನ ಇವೆಲ್ಲ ರ್ಯಾಂಡಮ್ ಆಗಿ ಕಟ್ ಮಾಡಬೇಕು ಅಂತ ರ್ಯಾಂಡಮ್ ಆಗಿ ಕಟ್ ಮಾಡಿದ್ದಕ್ಕೆ ಅವರಿಗೆ ಇಪ್ಪತ್ತೈದು ಸಾವಿರ ಕೋಟಿ ಕಡಿಮೆ ಮಾಡಿಕೊಂಡ್ರು ಇಪ್ಪತ್ತೈದು ಸಾವಿರ ಕೋಟಿ ಕಡಿಮೆ ಮಾಡಿಕೊಂಡ್ರು ಇವತ್ತು ಇಷ್ಟು ಕಡಿಮೆ ಮಾಡಿಕೊಂಡ್ರು ಆದ್ರೂ ಕೂಡ ಇವತ್ತು ನಲ್ವತ್ತೈದು ಸಾವಿರ ಕೋಟಿ ಬೇಕು ಈ ನಲವತ್ತೈದು ಸಾವಿರ ಕೋಟಿ ಇವತ್ತು ಯಾರ್ಯಾರು ಮೋಸ ಮಾಡಿದ್ರೆ ಒಂದು ಗುಡಿಸ್ಬೋದು ಎಸ್ಸಿ ಅಷ್ಟೇ ಕಲ್ಯಾಣಕ್ಕಾಗಿ ಮೀಸಲಿಟ್ಟಿರ್ತಕ್ಕಂತ ಹಣವನ್ನ ಇವತ್ತು ಹಿಂದೆ ನಾನು ವಿಧಾನಸಭೆಯಲ್ಲಿ ಸದಸ್ಯನಾಗಿದ್ದಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು ಕರ್ನಾಟಕದ ಇತಿಹಾಸದಲ್ಲಿ ದೇಶದ ಇತಿಹಾಸದಲ್ಲಿ ಎಸ್ ಟಿ ಎಸ್ ಟಿ ಕಲ್ಯಾಣಕ್ಕಾಗಿ ಮೂವತ್ತು ಸಾವಿರ ಕೋಟಿ ಮೀಸಲಿಟ್ಟಿರ್ತಕ್ಕಂತ ಹಣ ಯಾರಾದರೂ ಇಟ್ಟಿದ್ರೆ ಅದು ಸಿದ್ದರಾಮಯ್ಯನವರು ಅಂತ ನಿಜ ನಾವು ಕೂಡ ಒಪ್ಕೊಂತಾವೆ ಆದ್ರೆ ಇವತ್ತು ನೀವೇನ್ ಮಾಡ್ತಾ ಇದ್ದೀರಾ ಈ ಗ್ಯಾರಂಟಿಗಳನ್ನ ನಿಭಾಯಿಸುವುದಕ್ಕೆ ಇವತ್ತು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಇವತ್ತು ನೀವು ಅನ್ಯಾಯ ಮಾಡ್ತಾ ಇದ್ದೀರಾ ನೀವು ಮೋಸ ಮಾಡ್ತಾ ಇದ್ದೀರಾ ಎಸ್ ಸಿ ಪಿ ಟಿ ಎಸ್ ಪಿ ಹಣವನ್ನ ಈ ಹಣವನ್ನ ಆ ಎಸ್ ಸಿ ಎಸ್ ಟಿ ಮಕ್ಕಳು ಇವತ್ತು ಹಾಸ್ಟೆಲ್ ಗಳಲ್ಲಿ ಯಾರು ಓದ್ತಾ ಇದ್ರೆ ಅವ್ರಿಗೆ ಸ್ಕಾಲರ್ಶಿಪ್ ಕೊಡುವಂತ ಹಣ ಇವತ್ತು ಎಸ್ ಸಿ ಎಸ್ ಟಿ ಜನಾಂಗ ಎಲ್ಲಿ ವಾಸ ಮಾಡ್ತಾರೆ ಆ ಜನಾಂಗದಲ್ಲಿ ಆ ಕಾಲೋನಿಗಳಲ್ಲಿ ಸಿ ಸಿ ರಸ್ತೆಗಳನ್ನ ಕೊಡುವಂತಕ್ಕೆ ಕೊಡುವಂತ ಹಣ ಇವತ್ತು ಎಸ್ ಸಿ ಎಸ್ ಟಿ ಜನಾಂಗ ಎಲ್ಲೂ ವಾಸ ಮಾಡ್ತಾರೆ ಚರಂಡಿಗಳು ಲೈಟ್ಗಳು ಅವ್ರಿಗೆ ಲೋನ್ಗಳು ಇವತ್ತು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮನೆಗಳು ಇವತ್ತು ಗಂಗಾ ಕಲ್ಯಾಣಿ ಬೋರ್ವೆಲ್ ಗಳು ಆದ್ರೆ ಇವತ್ತು ನಾನು ಇದ್ದಂತ ಸಂದರ್ಭದಲ್ಲಿ ನೀವು ಎಲ್ಲರೂ ಕೂಡ ನೋಡಿದ್ದೀರಾ ಯಾವ ಪಾಲಿಟೆಕ್ನಿಕ್ ಗ್ರೌಂಡ್ ಅಲ್ಲಿ ಎಷ್ಟು ಮೋಟರ್ ಗಳನ್ನ ಕೊಡ್ತಾ ಇದ್ವಿ ಎಷ್ಟು ಪಂಪು ಮೋಟರ್ ಗಳನ್ನ ಕೊಡ್ತಾ ಇದ್ವಿ ಎಷ್ಟು ಕೇಬಲ್ ಗಳನ್ನ ಕೊಡ್ತಾ ಇದ್ವಿ ಇವತ್ತು ನೀವು ಎರಡೂವರೆ ವರ್ಷ ಆಯ್ತು ಒಂದೇ ಒಂದು ಪಂಪ್ ಮೋಟರ್ ಒಂದೇ ಒಂದು ಪಂಪ್ ಮೋಟರ್ ಕೊಟ್ಟಿಲ್ಲ ನೀವು ಲೋನ್ ಇಲ್ಲ ಆದ್ರೆ ನಿಮ್ಮ ಇವತ್ತು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಎಷ್ಟು ಅನ್ಯಾಯ ಮಾಡ್ತಾ ಇದೆ ಈ ಕರ್ನಾಟಕ ಸರ್ಕಾರ ಅಂತ ಹೇಳಿದ್ರೆ ನಾವ್ ಇವತ್ತು ಎಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ ನಾವು ಎಲ್ಲರೂ ಯೋಚನೆ ಮಾಡಬೇಕಾಗಿದೆ ನಮ್ಮ ಕಲ್ಯಾಣಕ್ಕಾಗಿ ಕೊಟ್ಟಿರ್ತಕ್ಕಂತ ಹಣವನ್ನ ನೀವು ಅಷ್ಟೇ ಸಾಲದು ಅಂತ ಹೇಳಿ ತೆಲಂಗಾಣದಲ್ಲಿ ತೆಲಂಗಾಣದಲ್ಲಿ ಚುನಾವಣೆ ನಡೆದ ಸಂದರ್ಭದಲ್ಲಿ ಇವತ್ತು ಎಂಬತ್ತ ಒಂಬತ್ತು ಕೋಟಿ ರೂಪಾಯಿ ಮುಖ್ಯಮಂತ್ರಿಗಳು ಹೇಳ್ತಾರೆ ಅಂತ ಹೇಳ್ತಾರೆ ನೂರೈವತ್ತಲ್ಲ ನಾವು ತಿಂದಿರ್ತಕ್ಕಂಥದ್ದು ಎಂಬತ್ತೊಂಬತ್ತು ಕೋಟಿ ಅಂತ ಹೇಳಿ ಸ್ವತಃ ಮುಖ್ಯಮಂತ್ರಿಗಳೇ ಹೇಳ್ತಾರೆ ವಿಧಾನಸಭೆಯಲ್ಲಿ ಹೇಳ್ತಾರೆ ವಿಧಾನಸಭೆಯಲ್ಲಿ ನಾವು ನೂರ ಐವತ್ತು ಕೋಟಿ ರೂಪಾಯಿ ಅಲ್ಲ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ನಾವು ತಿಂದಿದ್ದೀವಿ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ತಿಂದಿದ್ದೀವಿ ಬಹುಶಃ ಈ ಕರ್ನಾಟಕ ಸರ್ಕಾರದಲ್ಲಿ ತಿನ್ನೋಕ್ಕೆ ತಿನ್ನೋದಕ್ಕೆ ಒಂದಷ್ಟು ಯೋಜನೆಗಳು ರಾಜಕಾರಣ ಮಾಡೋದಕ್ಕೂ ಒಂದಷ್ಟು ಯೋಜನೆಗಳು ತಿನ್ನೋದೇನಪ್ಪ ಅಂತ ಹೇಳಿದ್ರೆ ನಾನಿವತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ಇವತ್ತಿನ ಮುಖ್ಯಮಂತ್ರಿಗಳು ಆವತ್ತು ಕೂಡ ಅವರು ಮುಖ್ಯಮಂತ್ರಿಗಳಾಗಿದ್ದರು ಚಿಕ್ಕಬಳ್ಳಾಪುರದಲ್ಲಿ ಲೋಕಸಭಾ ಚುನಾವಣೆ ಬಂತು ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಬಂದಂಥ ಸಂದರ್ಭದಲ್ಲಿ